ಎಲ್ಲರೂ ಕೂಡ ಹೊಸಕೋಟೆಯಲ್ಲಿರುವಂಥ ಎಲ್ಲ ನಾಗರಿಕರು ಕೂಡ, ಮಾತೆಯರು, ಮಕ್ಕಳು ಎಲ್ಲರೂ ಸೇರಿದಂತೆ ಕಾರ್ಯಕ್ರಮ ಭಾಗವಹಿಸಬೇಕು. ಒಮ್ಮೆ ಹಿಂದುವೇ ಶಕ್ತಿಯನ್ನು ಪ್ರದರ್ಶನ ಮಾಡೋದು ನಾವೆಲ್ಲರೂ ಕೂಡ. ನಮ್ಮ ಜಾತಿ, ನಮ್ಮ ಭಾಷೆ, ನಮ್ಮ ರಾಜಕೀಯ ಪಕ್ಷಗಳು ಅವೆಲ್ಲವನ್ನು ಕೂಡ ಬದಿಗೊತ್ತಿ ನಾವು ಹಿಂದೂ ಅಂತ ಹೇಳುವಂಥ ಹೆಸರು ಬಂದಾಗ ಅದ್ಯಾವುದು ಕೂಡ ಇಲ್ಲ, ನಾವೆಲ್ಲ ಒಂದೇ ಅನ್ನುವಂಥದ್ದು ನೋಡಿಸ್ಬೇಕಾಗತ್ತೆ. ನಾವು ಹಿಂದೂ ಒಂದಾಗುವಂಥದ್ದು ಯಾವ ವಿರುದ್ಧನೂ ಅಲ್ಲ, ನಾವು ಒಂದಾಗ್ತಾ ಇರುವಂಥದ್ದು. ಇನ್ಯಾರ ಮೇಲೋ ಶಕ್ತಿ ನೋಡ್ಸಕ್ಕೆಲ್ಲ ಮಾಡ್ತಾ ಇರೋದು. ಆದರೆ ನಮ್ಮಲ್ಲಿರುವಂತಹ ಭೇದ ಭಾವಗಳನ್ನು ಒಂದು ವಿಷಯಕ್ಕೆ ಪಕ್ಕಕ್ಕಿರ್ತೀವಿ ನಾವು ಅನ್ನೋ ಕಾರಣಕ್ಕೋಸ್ಕರ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು. ಈಗಾಗಲೇ ಬೇರೆ ಬೇರೆ ಬೀದಿಗಳಲ್ಲಿ ಪ್ರಮುಖರು ಸೇರಿದ ಸಭೆಗಳಾಗಿದೆ. ಎಲ್ಲ ಕಡೆ ಕೂಡ ಭಾರಿ ಒಳ್ಳೆಯಾದಂಥ ರೆಸ್ಪಾನ್ಸ್ ಬಂದಿದೆ. ಎಲ್ಲರೂ ಭಾಗವಹಿಸಿ ಈಗಾಗಲೇ ಹೇಳ್ತಾ ಇದ್ದಾರೆ. ಎಲ್ಲರೂ ಈಗಾಗಲೇ ವಾಟ್ಸಪ್ ಸ್ಟೇಟಸ್ಗಳಲ್ಲಿ ಸಾಕಷ್ಟು ಹರಿದಾಡ್ತಾ ಇರುವಂಥದ್ರಿಂದ ನಾವೆಲ್ಲರೂ ಕೂಡ 1ನೇ ತಾರೀಕು ಭಾಗವಹಿಸಬೇಕು. ವಿವೇಕಾನಂದ ಸ್ಕೂಲ್ನ ಮಧ್ಯಾಹ್ನ 1 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. ಮುಂದೆ ಪ್ರಮುಖ ಬೀದಿಗಳು ಬಂದ ನಂತರ ನಮ್ಮ ಹೂಮಂಡಿ ಸರ್ಕಲ್ ಜೇಸು ಸರ್ಕಲ್ ಪೈ ಏನು ಶೋರೂಮ್ ಇದೆ, ಪಕ್ಕ ಇರುವಂಥ ಜಾಗದಲ್ಲಿ ಸಮಾರೋಪ ಕಾರ್ಯಕ್ರಮ ಇರುತ್ತೆ. ವೇದಿಕೆಯಲ್ಲಿ ಗಣ್ಯರು ಮಾತನಾಡ್ತಾರೆ, ಬೇರೆ ಬೇರೆ ಸಾಂಸ್ಕೃತಿಕ ಕೂಡ ಇರುತ್ತೆ. ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಬೇರೆ ಟ್ಯಾಬ್ಲೋಗಳು ಬರುತ್ತೆ, ಬೇರೆ ಬೇರೆ ಕಲಾ ಆಕರ್ಷಣೆಗಳು ಬರುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಅವತ್ತು ನಮ್ದು ಏನೇ ವೈಯಕ್ತಿಕ ಕೆಲಸಗಳಿದ್ರು ಕೂಡ ಎಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ಬರಬೇಕು. ಯಾರು ಅಂಗಡಿ ನಡೆಸ್ತಾ ಇದ್ವಿ, ಅಂಗಡಿ ಮಾಲೀಕರು ನಾವಿದ್ದೀವಿ, ನಾವು ಕೂಡ ಅರ್ಧ ದಿನ ಹಿಂದುತ್ವಕ್ಕೆ ರಜಾ ಹಾಕೊಂಡು ನಾವೆಲ್ಲರೂ ಕೂಡ ಬರಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ತಿಳಿದಿರೋ ತರನೇ ಬರೋ ಫೆಬ್ರವರಿ 1ನೇ ತಾರೀಕು ನಮ್ಮ ಹೊಸಕೋಟಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಹಿಂದೂ ಪರ ಸಂಘ ಹಾಗೂ ಹಿಂದೂಗಳ ಪರವಾಗಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮ ಮಧ್ಯಾಹ್ನ 2 ಗಂಟೆಗೆ ವಿವೇಕಾನಂದ ಸ್ಕೂಲಿಂದ ಪ್ರಾರಂಭ ಆಗುತ್ತೆ. ಒಂದು ರ್ಯಾಲಿ, ಆ ಶೋಭಾಯಾತ್ರೆ ಅಲ್ಲಿಂದ ಶುರುವಾಗಿ ಅಲ್ಲಿಂದ ತೇರು ಬೀದಿ ಮುಖಾಂತರ ಹೂಮಂಡಿ ಸರ್ಕಲ್ ಬಂದು ಹೂಮಂಡಿ ಸರ್ಕಲ್ ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ, ಪೈ ಶೋರೂಮ್ ಪಕ್ಕದಲ್ಲಿ ಒಂದು ಏನ್ ಜಾಗ ಇದೆ ಆ ಜಾಗದಲ್ಲಿ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಇದು ಕಲಾ ತಂಡಗಳು ಎಲ್ಲಾರನ್ನು ಬರ್ತಾ ಇದ್ದಾರೆ. ಹಾಗಾಗಿ ನಾವು ಇದು ನಮ್ಮ ಹಿಂದೂ ಕಾರ್ಯಕ್ರಮ, ಪ್ರತಿ ಮನೆ ಮನೆ ಕಾರ್ಯಕ್ರಮ, ಮನೆಯ ಹಬ್ಬ ತರ ನಾವು ಆಚರಿಸ್ಬೇಕು. ಅದೇ ರೀತಿ ನಾವು ಎಲ್ಲಾರು, ನಾವು ನಮ್ಮ ಸ್ನೇಹಿತರು, ಮನೆ ಹೆಂಗಸರು, ಮಕ್ಕಳನ್ನ ಎಲ್ಲರನ್ನು ಸೇರ್ಕೊಂಡು ಕನಿಷ್ಠ ಪಕ್ಷ ಅಂದ್ರೆ ಒಂದು 20,000 ಜನ ಆದ್ರೂ ಈ ಕಾರ್ಯಕ್ರಮದಲ್ಲಿ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು ಅಂದ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಓಂ, ಎಲ್ರಿಗೂ ನಮಸ್ಕಾರ.
ಅಂದ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಓಂ, ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಸಂಪೂರ್ಣ ಆಗಿದೆ. ಈ ನಿಟ್ಟಿನಲ್ಲಿ ಇಡೀ ಭಾರತದಲ್ಲಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಹಿಂದೂ ಸಮಾವೇಶ ಆಚರಣೆ ಮಾಡಲಾಗ್ತಾ ಇದೆ. ಅದೇ ರೀತಿ ನಮ್ಮ ಹೊಸಕೋಟೆನಲ್ಲಿ ಎಲ್ಲಾ ಹಿಂದೂ ಪರ ಸಂಘಟನೆಗಳು ಸೇರಿ ಹಾಗೂ ಎಲ್ಲಾ ಸಮಾಜದ ಮುಖಂಡರುಗಳು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಬರುವ ಫೆಬ್ರವರಿ 1ನೇ ತಾರೀಕು ಹಿಂದೂ ಸಮಾವೇಶ ಮಾಡಬೇಕು ಅಂತ ನಿರ್ಣಯ ಆಗಿದೆ. ಈ ಬರುವ ಫೆಬ್ರವರಿ 1ನೇ ತಾರೀಕು ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರದಿಂದ ಶೋಭಾಯಾತ್ರೆ ಪ್ರಾರಂಭ ಆಗುತ್ತೆ. ಈ ಶೋಭಾಯಾತ್ರದಲ್ಲಿ ಸುಮಾರು 3 ಕಲಾ ತಂಡಗಳು ಬರುತ್ತೆ ಮತ್ತು ಟ್ಯಾಬ್ಲೋಗಳು ಬರುತ್ತೆ ಮತ್ತು ಕಲಾ ತಂಡಗಳು ಬರುತ್ತೆ, ಎಲ್ಲಾ ತರ ಕಲಾ ತಂಡಗಳು ಬರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ರು ನಮ್ಮ ಹಿಂದೂ ಬಾಂಧವರು ಎಲ್ಲ ತಮ್ಮ ಮನೆ ಮಂದಿ ಎಲ್ಲ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. ಧನ್ಯವಾದಗಳು. ಈ ಶೋಭಾಯಾತ್ರೆ ಸ್ವಾಮಿ ವಿವೇಕಾನಂದ ವಿದ್ಯಾಕೇಂದ್ರದಿಂದ ಹೊರಟು ಹೂಮಂಡಿ ಸರ್ಕಲ್ ಮುಖಾಂತರ ಬಸ್ ಸ್ಟ್ಯಾಂಡ್, ಮಾರ್ಕೆಟ್ ರಸ್ತೆ, ಹಾಗೆ ಮತ್ತೆ ಹೂಮಂಡಿ ಸರ್ಕಲ್ ಅಲ್ಲಿ ಪೈ ಶೋರೂಮ್ ಪಕ್ಕದಲ್ಲಿರುವಂತ ಖಾಲಿ ಜಾಗದಲ್ಲಿ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈಗ ಅಲ್ಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಈ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಹಿಂದೂಗಳು ಒಂದಾಗಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀವಿ. ಸತೀಶ್ ಅಂತ, ನಾನು ಹೊಸಕೋಟೆ ನಿವಾಸಿ, ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷ.
ಭಾರತ ದೇಶದಲ್ಲಿ ನಾವು ಹುಟ್ಟಿರೋದೇ ನಮ್ಮ ಪುಣ್ಯ ಅಂತ ಅನ್ಕೋಬೇಕು. ಅದರಲ್ಲೂ ಇವತ್ತು ನಮ್ಮ ಹೊಸಕೋಟೆಗೆ ಹಿಂದೂ ಸಮಾವೇಶದ ಒಂದು ಕಾರ್ಯಕ್ರಮ ಬಂದಿರೋದು ನಮ್ಮ ಸೌಭಾಗ್ಯ ಅಂತ ತಿಳಿದು ನಾವು ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಯಾವುದೇ ತೊಂದರೆ ಇಲ್ದಿರ ನಾವು ಭಾರತೀಯರು ಅನ್ನೋದನ್ನ ಪ್ರೂವ್ ಮಾಡಿ ಹೊಸಕೋಟೆಯಲ್ಲಿ ನಡೆಯುವಂತ ಕಾರ್ಯಕ್ರಮನ ನಾವೆಲ್ಲ ಭಜನಾ ಮಂಡಳಿಗಳು, ಯೋಗ ಬಂಧುಗಳು ಪ್ರತಿಯೊಬ್ರು ಸಹಕಾರ ಮಾಡ್ತೀವಿ. ಮಕ್ಕಳು, ಅಜ್ಜಿಯಂದ್ರು ಎಲ್ಲಾರು ಬರ್ಬೇಕಾಗಿ ವಿನಂತಿ. ಎಲ್ಲಾರು ಈ ಕಾರ್ಯಕ್ರಮನ ನಮ್ಮ ಮನೆ ಕೆಲಸ ಅಂತ ಹೇಳಿ ಮಾಡೋಣ ಅನ್ನೋದು ನಮ್ಮೆಲ್ಲ ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲಾ ಅಕ್ಕ ತಂಗಿರು, ಎಲ್ಲಾ ಅಣ್ಣ ತಮ್ಮಂದಿರು, ಮಕ್ಕಳು ಪ್ರತಿಯೊಬ್ಬರು ಇದು ಒಂದು ಕಾರ್ಯವನ್ನ ಮಾಡಬೇಕಾಗಿ ವಿನಂತಿ. ಅದು ನಮ್ಮ ಹೊಸಕೋಟೆಯಲ್ಲಿ ಆಗ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಇದನ್ನ ನಮ್ಮ ನಾಡ ಹಬ್ಬ ಅಥವಾ ನಮ್ಮ ಊರ ಹಬ್ಬ, ನಮ್ಮ ದೇಶ ಹಬ್ಬ ಅಂತ ಹೇಳಿ ಮಾಡ್ಬೇಕು. ಭಾರತದಲ್ಲಿ ನಾವು ಹುಟ್ಟಿರೋದೇ ನಮ್ಮ ಪುಣ್ಯ ಅಂತ ತಿಳಿದು ಪುಣ್ಯದ ಕೆಲಸಗಳನ್ನ ಮಾಡ್ತಾ ಹೋಗೋಣ. ಮನೆ ಮನೆ ಹಬ್ಬ ಮಾಡೋಣ. ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ಮಾಡಬೇಕಾಗಿ ವಿನಂತಿ. ಎಲ್ಲರೂ ಸೇರಿ ಮಾಡೋಣ, ಭಾಗವಹಿಸಿ ಎಲ್ಲರೂ. ಕರಪತ್ರ ರಾಮ ಮಂದಿರಕ್ಕೆ ನಾವೆಲ್ಲ ಹೇಗೆ ಮಂತ್ರಾಕ್ಷತೆನ ಮನೆ ಮನೆಗೂ ಹೋಗಿ ಹಂಚಿದ್ದೀವಿ, ಅದೇ ತರ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಿ ನಮ್ಮ ಹೊಸಕೋಟೆಯಲ್ಲಿ ನಡೀತಾ ಇರೋದು ನಮ್ಮ ಪುಣ್ಯ ಅಂತ ತಿಳಿದು ನಾವೆಲ್ಲರೂ ಮಾಡೋಣ ಅನ್ನೋದು ನಮ್ಮ ವಿನಂತಿ.